Hi ಎಲ್ರಿಗೂ ನಮಸ್ಕಾರ. Welcome back to my channel Ramya lifestyle Kannada vlogs. ನಾನು ರಮ್ಯಾ. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು ಮದುವೆ ಮನೆಗಳಿಗೆ ಬೇಕಾದ ಬೀಸಣಿಗೆಯನ್ನು, ಹಾಗೆ ಅಲಂಕಾರಿಕ ಬೀಸಣಿಗೆಯನ್ನು ಮನೆಯಲ್ಲೇ ಅತಿ ಕಡಿಮೆ ಖರ್ಚಲ್ಲಿ ಈಸಿಯಾಗಿ ಮನೇಲೇ ಹೇಗೆ ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಎರಡು ಕಡ್ಡಿಯನ್ನು ತಗೊಳ್ಳಿ. ನೀವು ದೊಡ್ಡ ಬೀಸಣಿಗೆ, ಮದುವೆ ಬೀಸಣಿಗೆ ಮಾಡ್ತಿದ್ದೀರಾ ಅಂದರೆ ದೊಡ್ಡ ಸ್ವಲ್ಪ ದಪ್ಪ ಕೋಲನ್ನು ತಗೊಳ್ಳಿ. ನಾನಿಲ್ಲಿ ಗೊಂಬೆಗೆ ಇಡೋದಕ್ಕೆ ಮಾಡ್ತಾ ಇರೋದ್ರಿಂದ ಬಿದಿರು ಕಡ್ಡಿಯನ್ನು ತಗೊಂಡಿದ್ದೀನಿ. ಹಾಗೆ ಸ್ಯಾಟಿನ್ ಟೇಪನ್ನು ತಗೊಂಡಿದ್ದೀನಿ, ಫೆವಿಕಾಲು ಹಾಗೆ ಗ್ಲೂ ಸ್ಟಿಕ್ಕನ್ನು ತಗೊಂಡಿದ್ದೀನಿ, ಬುಕ್ದು ರ್ಯಾಪರ್ ಇರುತ್ತಲ್ಲ ಅದನ್ನು ಕೂಡ ತಗೊಂಡಿದ್ದೀನಿ. ನಮಗೆ ಯಾವ ಸೈಜಿಗೆ ಬೇಕು ಹಾಗೆ ಎರಡೂ ಕಡೆ ಇರೋ ಹಾಗೆ ಕಟ್ ಮಾಡ್ಕೊಳ್ಳಿ. ನೀವು ದೊಡ್ಡದು ಮಾಡ್ಕೋತಾ ಇದ್ದೀರಾ ಅಂದರೆ ಅದನ್ನು ಕೂಡ ನಿಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಎರಡೂ ಕಡೆ ಇರಲಿ, ಹಿಂದೆ ಮುಂದೆ ಎರಡೂ ಕೂಡ ಬೇಕು. ಹಾಗಾಗಿ ಇಲ್ಲಾಂದರೆ ಸ್ವಲ್ಪ ದಪ್ಪು ರಟ್ಟಿದ್ರು ಕೂಡ ದಪ್ಪು ರಟ್ಟಲ್ಲೂ ಕೂಡ ನೀವು ಕಟ್ ಮಾಡ್ಕೋಬೋದು. ನಾನು ಇಲ್ಲಿ ಎರಡು ಬೀಸಣಿಗೆ ಮಾಡ್ಕೋತಾ ಇರೋದ್ರಿಂದ ಎರಡು ರಟ್ಟನ್ನು ಕೂಡ ಮಾರ್ಕ್ ಮಾಡಿ ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ವೆಲ್ವೆಟ್ ಶೀಟ್, ವೆಲ್ವೆಟ್ ಪೇಪರ್ ಅಂತ ಕೂಡ ಕರೀತಾರೆ. ನಿಮಗೆ ಕಲರ್ ವೆಲ್ವೆಟ್ ಪೇಪರ್ಸ್ಗಳು ಸಿಗುತ್ತೆ. ವರ್ಕ್ ಮೆಟೀರಿಯಲ್ಸ್ ಎಲ್ಲ ಸೇಲ್ ಮಾಡ್ತಿರ್ತಾರಲ್ಲ, ಆ ಶಾಪಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ. ಸ್ಟೇಷನರಿ ಶಾಪಲ್ಲಿ ಯಾವುದ್ರಲ್ಲೂ ಇಟ್ಟು ಮಾರೋದಿಲ್ಲ. ನೀವು ಇದನ್ನ ಬೇಕಾದರೂ ಬಳಸ್ಕೋಬೋದು, ಇಲ್ಲಾಂದ್ರೆ ವೆಲ್ವೆಟ್ ಕ್ಲಾತನ್ನು ಕೂಡ ಬಳಸ್ಕೋಬೋದು. ರಟ್ಟನ್ನ ಯಾವ ರೀತಿಯಾಗಿ ಕಟ್ ಮಾಡ್ಕೊಂಡ್ವಿ ಅದೇ ಸೈಜ್ಗೆ ಇದನ್ನು ಕೂಡ ಕಟ್ ಮಾಡ್ಕೋಬೇಕು. ಇದನ್ನು ಕೂಡ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫೆವಿಕಾಲು, ಗ್ಲೂ ಸ್ಟಿಕ್ಕು, ಗ್ಲೂಗನ್ನು, ಸ್ಯಾಟಿನ್ ಟೇಪನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕುಂದನ್ಸನ್ನು ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ ಡೆಕೋರೇಷನ್ ಮಾಡೋದಕ್ಕೆ. ಹಾಗೆ ಬ್ಲೌಸಿಗೆಲ್ಲ ನೆಕ್ ಡಿಸೈನ್ ಮಾಡೋದಕ್ಕೆ ಲೇಸ್ಗಳು ತಗೋತಾರಲ್ಲ, ಅದೇ ಥರ ನಿಮ್ಗೆ ಯಾವ ಡಿಸೈನ್ ಲೇಸ್ ಬೇಕೋ ಆ ಡಿಸೈನನ್ನು ಯೂಸ್ ಮಾಡ್ಕೋಬೋದು. ಹಾಗೆಯೇ ನಾನು ಇಲ್ಲಿ ರಟ್ಟಿಗೆ ವೆಲ್ವೆಟ್ ಪೇಪರನ್ನು ಅಂಟಿಸ್ಕೋತಾ ಇದ್ದೀನಿ. ಎರಡು ರಟ್ಟಿಗೂ ಕೂಡ ನೀಟಾಗಿ ವೆಲ್ವೆಟ್ ಪೇಪರನ್ನು ಅಂಟಿಸ್ಕೊಂಡು ರೆಡಿ ಮಾಡ್ಕೊಳ್ಳಿ. ಈಗ ನಾನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ಯಾಟಿನ್ ಟೇಪನ್ನು ಸುತ್ಕೊಂಡಿದ್ದೀನಿ, ತೋರಿಸಿದ್ದೀನಿ. ಗ್ಲೂ ಗನ್ನಿಂದ ಮಧ್ಯದಲ್ಲಿ ಇಟ್ಕೊಂಡು ಕಡ್ಡಿಯನ್ನು ಅಂಟಿಸ್ಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಫೆವಿಕಾಲ್ ಹಾಕಿ ರಟ್ಟನ್ನು ಅಂಟಿಸ್ಕೊಳ್ಳಿ. ಫೆವಿಕಾಲ್ನಿಂದನೇ ನೀಟಾಗಿ ಅಂಟ್ಕೊಳ್ಳುತ್ತೆ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, Through the wastelands, through the highways, till my shadow turns to sun rays. And
ಬ್ಲೌಸ್ಗೆ use ಮಾಡ್ತೀವಲ್ಲ ಆ ಲೇಸನ್ನು ಗ್ಲೂಗನ್ನಿಂದ ಅಂಟಿಸ್ಕೋಬೇಕು. ಫೆವಿಕಾಲಿಂದ ಅದು ಅಂಟ್ಕೊಳ್ಳೋದಿಲ್ಲ. ಹಾಗೆ ನೀಟಾಗಿ ಎರಡಕ್ಕೂ ಕೂಡ ಅಂಟಿಸ್ಕೊಂಡಿದ್ದೀನಿ. ಈಗ ಕುಂದನ್ಸನ್ನು ತಗೊಂಡಿದ್ದೀನಿ. ನಿಮ್ಗೆ ಯಾವ ಡಿಸೈನ್ಸಲ್ಲಿ ಕುಂದನ್ಸ್ ಇಷ್ಟ ಆಗುತ್ತೆ ಆ ಕುಂದನ್ಸನ್ನು ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಚಿಕ್ಕ ಸೈಜಲ್ಲಿ ಮಾಡಿದ್ದೀನಿ. ಇದೇ ಸೇಮ್ ರೀತಿಯಾಗಿ ನೀವು ದೊಡ್ಡ ಸೈಜಲ್ಲಿ ಮಾಡಿ ನಿಮ್ಮ ಮದುವೆಗಳಿಗೆ ಯೂಸ್ ಮಾಡ್ಕೋಬಹುದು. ಮದುವೆಗಳಿಗೆ ಬೀಸಣಿಗೆ ತಗೋತೀವಿ ಅಂದ್ರೆ 500ರಿಂದ 800 ರೂಪಾಯಿವರೆಗೂ ಚಾರ್ಜ್ ಮಾಡ್ತಾರೆ. ಅದನ್ನ ನಾವು ಮನೆಯಲ್ಲೇ ಈಸಿಯಾಗಿ ಕಡಿಮೆ ಖರ್ಚಲ್ಲಿ ಮಾಡ್ಕೋಬಹುದು ಅಂತ ತೋರಿಸಿದ್ದೀನಿ. ನಾನಿಲ್ಲಿ 3 ತರದ ಕುಂದನ್ಸನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡು ಫೆವಿಕಾಲ್ ಇಂದಾನೆ ಅಂಟಿಸ್ಕೊಳ್ಳಿ, ನೀಟಾಗಿ ಅಂಟ್ಕೊಳ್ಳುತ್ತೆ. ಅಂಟ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ವೇಟ್ ಮಾಡಿ ನೀಟಾಗಿ ಅದು ಅಂಟ್ಕೊಂಡು ಒಣಗೋಕೆ. ಈಗ ನೆಕ್ಸ್ಟ್ ಎಕ್ಸ್ಟ್ರಾ ಇದೆಯಲ್ಲ ಅಲ್ಲಿಗೆ ಕಡ್ಡಿಗೆ ಸ್ಯಾಟಿನ್ ಟೇಪ್ ಅನ್ನ ಹಾಕೋತಾ ಇದ್ದೀನಿ. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಗ್ಲೂಗನ್ ಹಾಕಿ ಅಂಟಿಸ್ಕೊಳ್ಳಿ. ಅಂಟಿಸ್ಕೊಂಡು ಹಿಂಗೆ ನೀಟಾಗಿ ರೊಟೇಟ್ ಮಾಡ್ತಾ ಸುತ್ತಾ ಬಂದ್ರೆ ನೀಟಾಗಿ ಸುತ್ಕೊಳ್ಳುತ್ತೆ. ನಾನಿಲ್ಲಿ ಗೊಂಬೆಗೆ ಬೇಕು ಅದ್ರ ಸೀರೆ ಕಲರ್ ಗ್ರೀನ್ ಇರೋದ್ರಿಂದ ಗ್ರೀನ್ ಕಲರ್ ಅನ್ನ ಯೂಸ್ ಮಾಡಿದೀನಿ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಅಲ್ಲಿ ಮಾಡ್ಕೊಳ್ಳಿ. ಹಾಗೇನೆ ವರಮಹಾಲಕ್ಷ್ಮಿಲಿ ಹಾಗೆ ಮನೇಲಿ ದೇವರನ್ನ ಕೂರ್ಸಿರ್ತೀರಲ್ಲ, ಆಗ ಚಾಮರ ಬೀಸೋ ತರ ಕಾಣೋ ಹಾಗೆ ನಾನು ಬೀಸಣಿಗೆಯನ್ನ ಮಾಡಿರೋದು. ನೀವು ಬಾಳೆಕಂದು ಸಿಕ್ಸ್ತೀರಲ್ಲ, ಅಲ್ಲಿ ಕೂಡ ಸಿಕ್ಸಿದ್ರೆ ಡೆಕೋರೇಟಿವ್ ಆಗಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ದೇವರಿಗೆ ಚಾಮರ ಬೀಸೋ ತರ ನಾನಿಲ್ಲಿ ಇದನ್ನ ನೀಟಾಗಿ ರೆಡಿ ಮಾಡಿ ಗೊಂಬೆಗಳಿಗೆ ಇಟ್ಟಿದ್ದೀನಿ. ಗೊಂಬೆಗಳು ಮಾಡಿರೋದನ್ನು ಕೂಡ ನೋಡಿದಿರಾ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ಅಂದ್ರೆ ಆ ವಿಡಿಯೋನು ಕೂಡ ನೋಡ್ಕೊಂಡು ಬನ್ನಿ. ಪ್ಲಾಸ್ಟಿಕ್ ಬಾಟಲ್ ಅಲ್ಲಿ ಗೊಂಬೆಯನ್ನ ಮಾಡಿರೋದು. ನೀವು ಹಿಂದೆ ಕೂಡ ಬೇಕಿದ್ರೆ ಹಿಂದೆ ಕೂಡ ಡೆಕೋರೇಷನ್ ಮಾಡ್ಕೊಳ್ಳಿ. ಮದ್ವೆಗಳಿಗೆ ಮಾಡ್ಕೋಬೇಕಾದ್ರೆ ಹಿಂದೆ ಕೂಡ ಲೇಸ್ ಹಾಕಿ ಕುಂದನ್ ಹಾಕಿ ಅಂಟಿಸ್ಕೊಳ್ಳಿ. ನಾನು ಇಲ್ಲಿ ಗೊಂಬೆಗಳಿಗೆ ಇಟ್ಟು ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇತ್ತು. ದೇವರ ಅಲಂಕಾರ ಮಾಡುವಾಗ ತುಂಬಾನೇ ಚೆನ್ನಾಗಿರುತ್ತೆ. ನಾನು ಕಡಿಮೆ ಖರ್ಚಲ್ಲಿ ಬೀಸಣಿಗೆ ಮಾಡಿರೋದು ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ. ನಮಸ್ಕಾರ.